ಚುಪ್ಪಿ ಚುಪ್ಪಿ, ಅಜ್ಜಿ ಬಜ್ಜಿ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಹ್ಞೂ ಕಣೋ, ಹೆಂಗೋ ಸ್ಕೂಲಿಗೆ ರಜಾ, ಆರಾಮಾಗಿ ಅಜ್ಜಿ ಮಾಡೋ ಬಜ್ಜಿ ತಿನ್ಕೊಂಡು ಮಜವಾಗ್ ಮನೇಲೇ ಇದ್ಬಿಡ್ಬೋದು ಅಲ್ವಾ? ಯಾರು ಓದ್ತಾರೆ, ಯಾರು ಬರೀತಾರೆ, ಯಾರು ಎಕ್ಸಾಮ್ ಬರೀತಾರೆ? ಅಯ್ಯೋ ಬೋರಿಂಗೋ ಬೋರಿಂಗು ಅಲ್ವೇನೋ? ಗಿರೀಶ, ಚುಪ್ಪಿ. ಅಜ್ಜಿ ಹೇಳು, ಬಜ್ಜಿ ರೆಡಿ ಆಯ್ತಾ? ಅಯ್ಯೋ, ಬಜ್ಜಿ ಮಾಡೋಣ ಅಂತ ಹೋದೆ ಕಣ್ರೋ, ಈರುಳ್ಳಿ ಎಲ್ಲ ಹೆಚ್ಚಿ ಕಡಲೆ ಹಿಟ್ಟಿನ ಜೊತೆ ಕಲಸಿ ಇಟ್ ನೋಡಿದ್ರೆ ಎಣ್ಣೆನೆ ಖಾಲಿ ಆಗ್ಬಿಟ್ಟಿದೆ. ಅದಕ್ಕೆ ಹೋಗಿಬ್ರುವೆ ಅಂಗಡಿಯಿಂದ ಎಣ್ಣೆ ತಗೊಬನ್ನಿ, ಬೇಗ ಬಜ್ಜಿ ಮಾಡ್ಕೊಡ್ತೀನಿ. ಅಜ್ಜಿ, ನಾನಂತೂ ಹೋಗಲ್ಲ, ಚುಪ್ಪಿನ ಕಳ್ಸು. ಹೋದ್ ಸಲ ನಾನೇ ಅಂಗಡಿಗೆ ಹೋಗಿದ್ದೆ, ಅದಕ್ಕೆ ಈ ಸಲ ಅವಳನ್ನೇ ಕಳ್ಸು. ನಾನಂತೂ ಹೋಗಲ್ಲ ಅಜ್ಜಿ, ಇವನನ್ನೇ ಕಳ್ಸು. ಇವನ್ ಹುಡ್ಗ ತಾನೆ. ಅಲ್ಲಿ ತುಂಬಾ ಆಚೆ ಬಿಸಿಲಿದೆ, ಕೈ ಕಾಲು ಮುಖ ಎಲ್ಲ ಟ್ಯಾನಿಂಗ್ ಆಗಿ ಕಪ್ಪಾಗಿ ಹೋಗ್ಬಿಡ್ತೀನಿ. ನಾನಂತೂ ಹೋಗಲ್ಲ ಅಜ್ಜಿ ಅಂಗಡಿಗೆ. ಯಾಕೆ ಯಾಕೆ ಹೋಗಲ್ಲ? ನೀನ್ ಮಾತ್ರ ಟ್ಯಾನಿಂಗ್ ಆಗ್ತೀಯ, ಯಾಕೆ ನನಗ್ ಟ್ಯಾನಿಂಗ್ ಆಗಲ್ವಾ? ನಾನ್ ಟ್ಯಾನ್ ಆಗಿ ಕಪ್ಪಗಾದ್ರೆ ಅಂಜಲಿಗೆ ಹೆಂಗ್ ಲೈನ್ ಹೊಡಿಲಿ? ಹೋಗೆ ಚುಪ್ಪಿ, ನಾನಂತೂ ಹೋಗಲ್ಲ, ನೀನೇ ಹೋಗು. ಅಯ್ಯೋ ಅಯ್ಯೋ, ಕಿತ್ತಾಡ್ಬೇಡಿ, ಸುಮ್ನಿರೋ, ಹೋಗ್ಲಿ. ಬಿಡಿ, ನೀವಿಬ್ರು ಹೋಗಲ್ವಾ? ಬಿಡಿ. ನಾನು ಯಾರ ಅಂಗಡಿಗೆ ಹೋಗ್ತಾರೆ ಅವ್ರಿಗೆ ಒಂದು 10 ರೂಪಾಯಿ ಚಿಪ್ಸ್ ತಗೊಳಕ್ ದುಡ್ಡು ಕೊಡೋಣ ಅಂತಿದ್ದೆ. ನೀವಿಬ್ರು ಹೋಗಲ್ಲ ಅಂದ್ರೆ ನಾನೇ ಹೋಗ್ತೀನಿ, 10 ರೂಪಾಯಿ ಚಿಪ್ಸ್ ನಾನೇ ತಗೊಂಡ್ ತಿನ್ಕ ಬರ್ತೀನಿ ಬಿಡಿ. ಅಜ್ಜಿ, ನಾನು ಹೋಗ್ತೀನಿ ಬಿಡು, ನಂಗೆ ಕೊಡು. ನೀನ್ ಯಾಕೆ ಕಷ್ಟ ತಗೊಂತೀಯ ಪಾಪ? ನೀನ್ ಈ ಬಿಸಿಲಲ್ಲಿ ವಯಸ್ಸಾಗಿದೆ, ಹೋಗಕ್ಕಾಗಲ್ಲ. 10 ರೂಪಾಯಿ ನಂಗೆ ಕೊಡು, ಚಿಪ್ಸ್ ತಿನ್ಕೊಂಡು ಎಣ್ಣೆ ತಗೊಂಡ್ ಬರ್ತೀನಿ. ಬೇಡ ಬೇಡ ಅಜ್ಜಿ, ಪಾಪ ಗಿರೀಶ ಮೊನ್ನೆ ತಾನೇ ಅಂಗಡಿಗೆ ಹೋಗಿದ್ದಾನೆ, ಪಾಪ ಮತ್ತೆ ಹೋಗ್ಬೇಕು ಅಂದ್ರೆ ಅವನಿಗೆ ಕಷ್ಟ ಆಗುತ್ತೆ. ಕೊಡಜ್ಜಿ ದುಡ್ಡು, ನಾನೇ ಅಂಗಡಿಗೆ ಹೋಗಿ ಎಣ್ಣೆ ತಗೊಂಡು ಚಿಪ್ಸ್ ತಗೊಂಡು ತಿನ್ಕೊಂಡ್ ಬರ್ತೀನಿ. ಇಲ್ಲ ಅಜ್ಜಿ, ನಾನೇ ಹೋಗ್ತೀನಿ. ಪಾಪ ಚುಪ್ಪಿ ಬಿಸಿಲಲ್ಲಿ ಹೋದ್ರೆ ಟ್ಯಾನಿಂಗ್ ಆಗ್ಬಿಡ್ತಾಳೆ. ಸುಮ್ನಿರೆ ಚುಪ್ಪಿ, ಕೈ ಕಾಲೆಲ್ಲ ಟ್ಯಾನಿಂಗ್ ಆಗುತ್ತೆ. ಏ ಬೇಡ ಕಣೋ ಗಿರೀಶ, ಅಂಜಲಿ ಅಷ್ಟ್ ಬೆಳ್ಳಗಿದ್ದಾಳೆ, ನೀನು ಟ್ಯಾನಿಂಗ್ ಆಗಿ ಕಪ್ಪಾದ್ರೆ ಸೂಟ್ ಆಗಲ್ಲ. ನಾನೇ ಹೋಗ್ತೀನಿ ಬಿಡು. ಅಯ್ಯೋ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ರ. ಇಷ್ಟೊತ್ತು ನಾನೋಗಲ್ಲ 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 ಅಂತ ಜಗಳ ಆಡ್ತಿದ್ರಿ. ಇವಾಗ 10 ರೂಪಾಯಿ ಚಿಪ್ಸಿಗೆ ಕೊಡ್ತೀನಿ ಅಂತ ಅಂದಿದ್ ಕೂಡ್ಲೇ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ ಜಗಳ ಆಡ್ತೀರಲ್ಲ. ಹೋಗ್ಲಿ ತಗೊಳ್ಳಿ, 10 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ. ಇಬ್ರು 5-5 ರೂಪಾಯಿ ಚಿಪ್ಸ್ ತಗೊಂಡು ಒಟ್ಟಿಗೆ ಅಂಗಡಿಗೆ ಹೋಗಿ ಒಟ್ಟಿಗೆ ವಾಪಸ್ ಬನ್ನಿ. ಸರಿ ಅಜ್ಜಿ, ಈ ಐಡಿಯಾನೇ ಸೂಪರ್ ಆಗಿದೆ. ಇಬ್ರು ಹೋಗ್ತೀವಿ, ಇಬ್ರು ತಿಂತೀವಿ, ಕೊಡು ದುಡ್ಡು. ನಡಿಯೋ ಗಿರೀಶ, ಇಬ್ರು ಹೋಗಿ ನಡ್ಕೊಂಡೋಗಿ ಅಜ್ಜಿ ಹೇಳ್ತಿರೋ ಅಡ್ಗೆ ಎಣ್ಣೆ ತಗೊಂಡು ಚಿಪ್ಸ್ ತಿನ್ಕೊಂಡ್ ಬರೋಣ. ನಾಯಕ್ರೇ ನಾಯಕ್ರೇ, ಏನಿ ನಾಯಕರು ಅಂಗಡಿ ಬಿಟ್ಟು ಹಿಂಗ್ ಹೋಗಿದಾರಲ್ಲ, ಕಳ್ತನ ಆದ್ರೆ ಏನ್ ಮಾಡ್ತಾರೆ? ಅಂಗಡಿ ಕಡೆ ನಿಗಾನೇ ಇಲ್ಲ. ಛೇ, ಬೇರೆ ಅಂಗಡಿಗೆ ಹೋಗ್ತೀನಿ ಅತ್ಲಾಗಿ. ಓ ಗಿರೀಶ, ಚುಪ್ಪಿ ಇಬ್ರು ಅಂಗಡಿಗೆ ಬಂದ್ಬಿಟ್ಟಿದೀರಾ? ಏನ್ ತಗೊಳಕ್ ಬಂದ್ರಿ? ಅದು ಅಡಿಗೆ ಎಣ್ಣೆ ತಗೊಳಕ್ ಬಂದ್ವಿ. ಎಲ್ಲಿ ನಾಯಕರ ಅಂಗಡಿಲಿ ಕಾಣಿಸ್ತಿಲ್ಲ. ಅಯ್ಯೋ, ಈ ಅಂಗಡಿ ಒಯ್ಯುವಂತರ ಹುಚ್ಚು. ಇಷ್ಟು ದೊಡ್ಡ ಅಂಗಡಿ, ಅಂಗಡಿ ತುಂಬಾ ಸಾಮಾನು, ಇದನ್ನೆಲ್ಲ ಬಿಟ್ಟು ಅದೆಲ್ಲ ಆಳ್ ಬಡ್ಕೊಂಡು ಹೋಯ್ತಾ ಗೊತ್ತಿಲ್ಲ. ನಾನು ಬೇರೆ ಅಂಗಡಿ ಕಡೆ ಹೋಗ್ತಿದೀನಿ, ನೀವು ಬನ್ನಿ ಅತ್ಲಾಗಿ, ಬೇರೆ ಅಂಗಡಿಗೆ ಹೋಗೋಣ. ಇಲ್ಲ ಇಲ್ಲ, ಇದೇ ಅಂಗಡಿ ನಮ್ಮ ಮನೆಗೆ ಹತ್ರ, ನಾವ್ ಇಲ್ಲೇ ತಗೊಂಡ್ ಹೋಗ್ತೀವಿ ಆಂಟಿ, ನೀವು ಹೋಗಿ. ಏ ಗಿರೀಶ, ಹೆಂಗೋ ಅಂಗಡಿಲಿ ನಾಯಕರಿಲ್ಲ ಕಣೋ, ಅಂಗಡಿ ಬಿಟ್ಟೆಲ್ಲೋ ಹೋಗಿದ್ದಾರೆ. ಹಂಗಾಗಿ ಹೇಗೋ ಅಜ್ಜಿ ನಮಗೆ 5-5 ರೂಪಾಯಿ ಚಿಪ್ಸ್ ತಗೊಳಕ್ ಹೇಳಿರೋದಲ್ವಾ, ತುಂಬಾ ಚಿಪ್ಸ್ ತಗೊಂಡು ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ. ಏನು ಕಳ್ತನ ಮಾಡದ? ಚುಪ್ಪಿ, ಏನೇ ನೀನ್ ಹೇಳ್ತಿದೀಯಾ? ಕಳ್ತನ ಮಾಡಿ ಸಿಗಾಕಂಡ್ರೆ ಏನೇ ಮಾಡೋದು?
ಆತರ ಏನೂ ಆಗಲ್ಲ ಕಣೋ, ನಾಯಕರೆಲ್ಲೂ ಕಾಣಿಸ್ತಿಲ್ಲ, ಅವ್ರಿಗೇನು ಗೊತ್ತಾಗಲ್ಲ. ಚಿಪ್ಸ್ ತಗೊಂಡು ನಾವು ಈ ಕಡೆ ಸೈಡಿಂದ ವಾಪಸ್ ಹೋಗ್ಬಿಡೋಣ ಮನೆಗೆ. ನಡಿ, ಬೇರೆ ಅಂಗಡಿಲಿ ಎಣ್ಣೆ ತಗೊಳ್ಳೋಣ. ಸರಿ ಆಯ್ತು, ನೀನ್ ಹೇಳ್ತಿದೀಯ ಅಂತ ನಾನು ಒಪ್ಕೊಳ್ತಿದೀನಿ, ಆಯ್ತಾ? ಎಲ್ಲಾದ್ರೂ ಸಿಗಾಕಂಡ್ರೆ ನಿನ್ ಮೇಲೆ ಹಾಕ್ತೀನಿ ನೋಡು, ನೀನೇ ಬಚಾವ್ ಮಾಡ್ಬೇಕು. ಆ ಗಿರೀಶ, ಕಿತ್ಕೊಳ್ಳೋದ್ ಕಿತ್ಕೊಂತೀಯ, ದೊಡ್ಡ ಪ್ಯಾಕೆಟ್ ಕಿತ್ಕೋ, 20 ರೂಪಾಯಿದು. ಏ ಗಿರೀಶ, ಯಾಕೋ ಹೆದ್ರುಕೊಳ್ಳೋ ತರ ಮುಖ ಮಾಡ್ಕೊಂತಿದೀಯಾ? ಹೆದ್ರುಕಬೇಡ ಕಣೋ, ಹೇಗೂ ಕೈಗೆ ಚಿಪ್ಸ್ ಬಂದಾಯ್ತು, ಬಾ ಇಲ್ಲಿಂದ ಮೆಲ್ಲೆ ಎಸ್ಕೇಪ್ ಆಗೋಣ. ಅಯ್ಯೋ ದೇವ್ರೇ, ಕೈ ಕಾಲೆಲ್ಲ ನಡುಗ್ತಿದೆ ಕಣೆ ಚುಪ್ಪಿ. ನೋಡಲ್ಲಿ, ಹಿಂದೆ ತಿರುಗ್ಬಿಟ್ಟು ನೋಡು, ನಾಯಕರು ಯಾಕೋ ದೂರದಿಂದ ಈ ಕಡೆ ಅಂಗಡಿ ಕಡೆಗೆ ಬರ್ತೀರ ಅನ್ಸುತ್ತೆ. ನಾವ್ ಯಾವ ಕಡೆ ಕೊಡದೆ ಇವಾಗ? ತಗ್ಲಕ್ಕಂತೀವಿ ಕಣೆ, ತಗ್ಲಕ್ಕಂತೀವಿ, ಏನೇ ಮಾಡೋದು? ಅಯ್ಯೋ ದೇವ್ರೇ, ಹೌದು ಹೌದು, ಅದ್ ನಾಯಕರೇ ಕಣೋ. ಅವ್ರಿಗೆ ಅಷ್ಟು ದೂರದಿಂದ ನಾವು ಅಂತ ಗೊತ್ತಾಗಲ್ಲ. ಬಾ, ಇಲ್ಲಿಂದ ಓಡೋಗೋಣ. ಇವಾಗ ಓಡೋದ್ರೆ ಸಿಗಾಕಂತೀವಿ ಕಣೆ. ಏನಾದ್ರೂ ಐಡಿಯಾ ಮಾಡೆ, ಚಿಪ್ಸ್ ತೆಗೆದು ಅಂಗಡಿ ಒಳಗಡೆ ಎಸ್ದು ಸುಮ್ನೆ ನಿಂತ್ಕೊಳ್ಳೋಣ. ಏ ಬೇಡ ಬೇಡ, ಬಾ, ಇಲ್ಲೊಂದು ಟ್ಯಾಂಕ್, ಖಾಲಿ ಟ್ರಂಕ್ ಇದೆ, ಇದ್ರ ಒಳಗಡೆ ಕುತ್ಕೊಬಿಡೋಣ, ಅವ್ರಿಗೆ ಗೊತ್ತಾಗಲ್ಲ. ಆಮೇಲೆ ಅವ್ರ ಆ ಕಡೆ ಎಲ್ಲಾದ್ರೂ ಹೋದಾಗ ಈ ಟ್ರಂಕ್ ಇಂದ ಎದ್ದು ಹೋದ್ರಾಯ್ತು. ಈ ಟ್ರಂಕ್ ಒಳಗಡೆ ಕುತ್ಕೊಳ್ಳೋದ? ಸರಿ ಆಯ್ತು, ನಡಿ, ಬೇಗ ಕುತ್ಕೋ. ಇವಾಗ ಕೈ ಕಾಲೆಲ್ಲ ಗುಡ್ಡಿಗೆ ಮಾಡಿ ಕುತ್ಕೊಳ್ಳೋ. ಈ ಟ್ರಂಕ್ದು ಡೋರ್ ಕ್ಲೋಸ್ ಮಾಡೋಣ. ಸರಿ ಕಣೆ ಚುಪ್ಪಿ, ಆಯ್ತು. ಏ, ಅಲ್ಲಿ ದೂರದಿಂದ ನೋಡಿದಾಗ ಇಲ್ಲಿ ಯಾರೋ ನಿಂತಿರೋ ತರ ಕಾಣಿಸ್ತು. ಇಲ್ಲಿ ಬಂದು ನೋಡಿದ್ರೆ ಯಾರೂ ಇಲ್ಲ. ಇತ್ತೀಚೆಗೆ ನನ್ನ ಕಣ್ಣು ಮಂಜಾಗ್ ಹೋಗ್ಬಿಟ್ಟಿದೆ. ಸ್ವಲ್ಪ ಅಂಗಡಿ ಬಿಟ್ಟು ಹೋದ್ರೆ ಗಿರಾಕಿ ಬರ್ತಾರೆ. ಇಲ್ಲೇ ಗಂಟು ಕಟ್ಲೆ ಕುತ್ಕೊಂಡ್ರು ಒಂದ್ ಗಿರಾಕಿ ಇರಲ್ಲ. ಅಯ್ಯೋ ಛೇ, ಈ ಮಕ್ಳಿಗೆ ನಾನು ಹೋಗಿ ಹೋಗಿ ಎಣ್ಣೆ ತಗೊಬರ್ರು ಅಂತ ಹೇಳದ್ನಲ್ಲ, ಕಡಲೆ ಹಿಟ್ಟು ಕಲ್ಸಿಟ್ಟು ಕಡಲೆ ಹಿಟ್ಟಲ್ಲಿ ನೀರ್ ಬಿಟ್ಕೊಳಕ್ ಶುರು ಆಯ್ತು. ಬಜ್ಜಿನೇ ಮಾಡಿಲ್ಲ ಇನ್ನುವೆ. ಎಣ್ಣೆ ತಗೊಬರ್ರ ಅಂತ ಕರೆದ್ರೆ ನಾನು ಹೇಳ್ ಕಳ್ಸಿರೋದು ಎಲ್ಲೆಲ್ಲ ಆಟ ಆಡಕ್ ಕುಣಿಯಕ್ ಹೋದ್ವೋ ಗೊತ್ತಿಲ್ಲ. ನಾನೇ ಅತ್ಲಾಗ ಹೋಗಿ ನಾಯಕರ ಅಂಗಡಿಲಿ ಎಣ್ಣೆ ತಗೊಬತ್ತೀನಿ ಸದ್ಯಕ್ಕೆ, ಇಲ್ಲಾಂದ್ರೆ ಹಿಟ್ಟೆಲ್ಲ ಹಾಳಾಗುತ್ತೆ. ಓ ಸುಬಕ, ನೀವಿಲ್ಲೇನ್ ಮಾಡ್ತೀರಾ? ಓ ಅದ ನೇತ್ರ, ಮಕ್ಕಳನ್ನ ಅಂಗಡಿಗೆ ಕಳ್ಸಿದ್ದೆ ಕಣೆ ಎಣ್ಣೆ ತಗೊಬನ್ನಿ ಅಂತ. ಓ ಈ ಮಕ್ಕಳು ಎಣ್ಣೆ ತರಕ್ ಹೋದವ್ರು ಮನೆಗೆ ವಾಪಸ್ಸೇ ಬರ್ಲಿಲ್ಲ. ಅದ್ ಎಲ್ಲ ಆಟ ಆಡಕ್ ಹೋದ್ರೋ ಗೊತ್ತಿಲ್ಲ. ಬಜ್ಜಿ ಮಾಡೋಣ ಅಂದ್ರೆ ಮನೇಲಿ ಎಣ್ಣೆ ಇಲ್ಲ. ಅದಕ್ಕೆ ಈ ಮಕ್ಕಳನ್ನ ನಂಬ್ಕೊಂಡ್ರೆ ನಾನು ಇವತ್ತು ಬಜ್ಜಿ ಮಾಡ್ತೀನ್ದಂಗೆ ಅನ್ಬಿಟ್ಟು ನಾನು ಎತ್ಲಾಗ ಅಂಗಡಿ ಕಡೆಗೆ ಬಂದೆ ಕಣೆ ಎಣ್ಣೆ ತಗೊಂಡೋಗೋಣ ಅಂತ. ಓ ಹಂಗ ವಿಚಾರ. ನಾನ್ ಮಕ್ಕಳನ್ನ ಅಲ್ಲೇ ಅಂಗಡಿ ಹತ್ರ ನೋಡ್ದೆ ಕಣ್ರಿ ಸುಬಕ್ಕ. ನಾಯಕರು ಅಂಗಡಿ ಹತ್ರ ಇರ್ಲಿಲ್ಲ. ಬರ್ರೋ ಮಕ್ಕಳ, ಬೇರೆ ಅಂಗಡಿಗೆ ಹೋಗಿ ಸಾಮಾನ್ ತಗೊಳ್ಳೋಣ ಅಂದ್ರೆ ಇಲ್ಲ ಇಲ್ಲೇ ತಗಂತೀವಿ ಅಂತ ಅಲ್ಲೇ ನಿಂತ್ಕೊಂಡ್ವಪ್ಪ. ಹೋಗ್ ನೋಡೋಗಿ, ಅಲ್ಲೇ ನಾಯಕರ ಅಂಗಡಿ ಹತ್ರ ನಾಯಕರಿಗೆ ಕಾಯ್ತಾ ನಿಂತಿರ್ಬೇಕು. ಓ ಸರಿ ಆಯ್ತು ಬಿಡು, ನಾಯಕರ ಅಂಗಡಿ ಹತ್ರ ಹೋಗಿ ನೋಡ್ತೀನಿ. ನಾಯಕ್ರೆ, ನಮ್ಮನೆ ಮಕ್ಕಳೆಲ್ಲಾರು ಈ ಕಡೆಗೆ ಬಂದ್ವಾ? ಸುಬ್ಬಕ್ಕ, ನಿಮ್ಮನೆ ಮಕ್ಕಳೆಲ್ಲ ಯಾರು ಬಂದಿಲ್ಲ, ಗಿರಾಕಿನೇ ಇಲ್ಲ, ನೊಣ ಹೊಡಿತಾ ಕೂತೀನಿ. ಏನ್ ಬೇಕು ಹೇಳಿ ನಿಮಗೆ? ಓ ಅದು ಅಡ್ಗೆ ಎಣ್ಣೆ ಬೇಕಿತ್ತು. ಹ್ಞೂ, ಅದ್ನೇ ತಗೊಳಕ್ ಬಂದೆ. ಕಾಲ್ ಕೆಜಿ ಅಡ್ಗೆ ಎಣ್ಣೆ ಕೊಡಿ. ಓ, ದೆವ್ವ ದೆವ್ವ, ಟ್ರಂಕ್ ಒಳಗಡೆ ದೆವ್ವ ಸೇರ್ಕೊಂಡೈತೆ ಅನ್ಸುತ್ತೆ. ನೋಡಿ ಅಲ್ಲಿ ಸುಬ್ಬಕ್ಕ, ಟ್ರಂಕ್ ಮುಂದ್ ಮುಂದಕ್ಕೆ ಹೋಗ್ತೈತೆ. ಅಯ್ಯೋ ದೇವ್ರೆ, ಈ ಟ್ರಂಕಿಗೆ ಏನ್ ಹೊಡೆದೈತ್ರ ಅವು? ಇದ್ಯಾಕೆ ಹಿಂಗ್ ಮುಂದಕ್ಕೆ ಮುಂದಕ್ಕೆ ಬತ್ತೈತಲ್ಲ?
ಈ ಟ್ರಂಕ್ ಒಳಗಡೆ ದೆವ್ವ ಸೇರ್ಕೊಂಡಿರ್ಬೇಕು. ಅಯ್ಯಯ್ಯೋ, ನನ್ ಕಾಲ್ ಹತ್ರನೇ ಬರ್ತೈತಲ್ಲ ಈ ಟ್ರಂಕು. ನೀವ್ ಹೇಳ್ದಂಗಿದ್ರ ಒಳಗಡೆ ದೆವ್ವನೇ ಸೇರ್ಕೊಂಡಿರ್ಬೇಕು ನಾಯಕ್ರೆ. ಹೋಗೊಂಚೂರು ಮಂತ್ರವಾದಿನ ಕರ್ಕ ಬನ್ನಿ. ನಂಗಂತೂ ಈ ಟ್ರಂಕ್ ನೋಡಕ್ಕೆ ಭಯ ಆಗ್ತೈತೆ. ಸುಬ್ಬಕ್ಕವ್ರೆ, ಇಲ್ಲೇ ನಿಂತ್ಕೊಂಡು ಟ್ರಂಕಿನ ಮೇಲೆ ಕಣ್ಣಿಟ್ಟಿರಿ. ನಾನು ಇವಾಗ್ಲೇ ಮಂತ್ರವಾದಿನ ಕರ್ಕ ಬರ್ತೀನಿ. ಹ್ಞೂ, ಸರಿ ಸರಿ, ಆಯ್ತು, ಬೇಗ ಬೇಗ ಹೋಗಿ ಮಂತ್ರವಾದಿನ ಕರ್ಕ ಬನ್ನಿ, ಹುಷಾರು. ರಾಮ್ ರೀಂ ರೂಮ್ ರಾಮ್ ರೂಮ್ ರೀಂ ರೂಮ್ ರಾಮ್ ರೀಂ ರಾಮ್ ರೂಮ್ ರೀಂ. ಅಜ್ಜಿ, ಅಜ್ಜಿ, ನಾಯಕರು ಆ ಕಡೆ ಹೋದ್ರ ಅಜ್ಜಿ? ಅಯ್ಯೋ, ನಿಮ್ಗಳ ಬಾಯಿ ಮಣ್ಣಾಕ. ಏನ್ರು ನೀವಿಬ್ರು ಟ್ರಂಕ್ ಒಳಗಡೆ ಸೇರ್ಕೊಂಡಿದ್ದೀರಾ? ಯಾಕ್ರೋ ಟ್ರಂಕ್ ಒಳಗಡೆ ಇದ್ದೀರಾ? ಅಜ್ಜಿ, ಇದೆಲ್ಲ ಗಿರೀಶಂದ ಐಡಿಯಾ ಅಜ್ಜಿ. ಚಿಪ್ಸ್ ಕದ್ಯೋಣ ಅಂತ ಹೇಳ್ದ. ಕದ್ದ ತಕ್ಷಣ ನಾಯಕರು ಆ ಕಡೆಯಿಂದ ಬರ್ತಿದ್ರ, ಅದಕ್ಕೆ ಟ್ರಂಕ್ ಒಳಗಡೆ ಕುತ್ಕೊಬಿಟ್ವಿ ಅಜ್ಜಿ. ಹೇಗಾದ್ರೂ ನಾಯಕರ ಜೊತೆ ತಪ್ಪಿಸ್ಕೋಬೇಕು ಅಂತ ಟ್ರಂಕಲ್ಲೇ ವಾಕಿಂಗ್ ಮಾಡಕ್ ಶುರು ಮಾಡಿದ್ವಿ. ಆಮೇಲೆ ನಾಯಕರು ದೆವ್ವ ಅಂತ ಹೆದರ್ಕೊಂಡು ಓಡೋದ್ರು. ಅಜ್ಜಿ, ನಿನಗೆ ಮನೇಲಿ ಸಿಗ್ತೀವಿ, ನಾವಿವಾಗ ಓಡೋಗಿ ಮನೇಲಿ ತಪ್ಪಿಸ್ಕೊಬಿಡ್ತೀವಿ ಅಜ್ಜಿ, ಮನೆಗೆ ಹೋಗ್ತೀವಿ. ನಾಯಕರು ಬಂದ್ರೆ ನಮಗ್ ಸರಿಯಾಗಿ ಹೊಡಿತಾರೆ, ಚಿಪ್ಸ್ ಅನ್ನು ಕಿತ್ಕೊಂತಾರೆ ಅಜ್ಜಿ. ಎಣ್ಣೆ ತಗೊಂಡು ಮನೆಗೆ ಬಂದ್ಬಿಡು ಅಜ್ಜಿ, ನಾವು ಹೋಗ್ತೀವಿ. ಉಳ್ದಿರೋ ಕೈಯಲ್ಲಿರೋ ದುಡ್ಡನ್ನ ಮನೇಲಿ ಬಂದಾಗ ವಾಪಸ್ ಕೊಡ್ತೀವಿ ಅಜ್ಜಿ. ಬಾಯ್ ಬಾಯ್. ನಾಯಕರು ಬಂದ್ರೆ ದೆವ್ವದ ಏನಾದ್ರೂ ಕತೆ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಡು ಅಜ್ಜಿ. ಯಾ ನಿಮ್ರ ಒಡಿಯಾ, ನಿಮ್ಗಳ ಬಾಯಿಗಲೆಯ, ನಿಂತ್ಕೊಳ್ರೋ ಇಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ಎಂತ ಕಳ್ತನ ಬುದ್ಧಿ ಬೇರೆ ಬಲ್ತ್ಕೊಳ್ತಿದಿರಲ್ರೋ. ಚಿಪ್ಸನ್ ಕದ್ಬಿಟ್ಟು ಟ್ರಂಕ್ ಒಳಗಡೆ ಊದ್ಕೊಂಡು ಇಲ್ಲಿ ನಾಯಕರಿಗೆ ನಂಗೆ ಜೀವ ಬಾಯಿಗೆ ಬರೋ ತರ ಮಾಡ್ತೀರಾ. ನಿಮ್ಗಳ ಬಾಯಿಗಲೆಯ, ಬರ್ತೀನಿ ರೀ ಮನೆಗೆ. ಕೈ ಕಾಲ್ ಮುರಿದು ಮೂಲೆಯಲ್ಲಿ ಕೂರ್ಸ್ಬಿಡ್ತೀನಿ, ನೋಡ್ತೀರಿ ಇವತ್ತು ದೇವ್ರೇ. ಸುಬ್ಬಕ್ಕವ್ರೆ, ಏನಿದು ಟ್ರಂಕ್ ಓಪನ್ ಐತೆ, ದೆವ್ವ ಎಲ್ಲಾದ್ರೂ ಓಡೋಯ್ತಾ? <laughs> ಅದ ನಾಯಕ್ರೆ, ದೆವ್ವ ಗಿವ್ವ ಏನು ಇರ್ಲಿಲ್ಲ. ಏ ಗಾಳಿಗದ್ ಮುಂದಕ್ಕೆ ಬಂದಿದ್ದು ಖಾಲಿ ಟ್ರಂಕು ಅಂತೀನಿ. ನೀವೊಬ್ರು ಸುಮ್ಮನೆ ನೀವು ಹೆದರ್ಕೊಳ್ಳೋದಲ್ದಲೆ ನನಗೂ ಹೆದರ್ಸಿದ್ರಿ. ಬುಡಿ ಅತ್ಲಾಗಿ. ನಂಗೆ ನಾನು ಎಣ್ಣೆ ತಗೊಳಕ್ ಬಂದೆ. ಯಾಕೋ ಎಣ್ಣೆನೂ ಬೇಡ ಏನು ಬೇಡ ಅಂತ ಅನ್ನಿಸ್ತೈತೆ. ದಾರಿಲೇ ಯಾವ್ದಾರು ದೊಣ್ಣೆ ಸಿಕ್ಕಿರ್ ತಗೊಂಡೋಗ್ತೀನಿ. ನಮ್ಮನೆ ಮಕ್ಕಳಿಗೆ ಒಂಚೂರು ಬುದ್ಧಿ ಕಲಿಸ್ಬೇಕು, ಬರ್ತೀನಿ ನಾನು. ನೋಡಿದ್ರಲ್ಲ ಮಾರ್ರೆ, ಅಡ್ಗೆ ಮಾಡೋ ಎಣ್ಣೆ ತಗೋ ಬನ್ನಿ ಅಂತ ಹೇಳಿದ್ರೆ ಇಲ್ಲಿ ಚಿಪ್ಸ್ ತಗೊಂಡು ಕದ್ಬಿಟ್ಟು ಟ್ರಂಕ್ ಒಳಗಡೆ ಬಚ್ಚಿಕ್ಕಬಿಟ್ಟವೆ ಮಕ್ಕಳು. ಅವ್ರಿಗೆ ಹೋಗಿ ಸರಿಯಾಗಿ ಬುದ್ಧಿ ಕಲಿಸಿ ಕಾಲು ಮುರಿದು ಕೈಗೆ ಕೊಟ್ಟು ಚಡಿ ಚಡಿನೇ ಬಿಡಿಸಿ ಕೆಡವಿ ಗ್ರಾಚಾರ ಬಿಡಿಸ್ಬಿಡ್ತೀನಿ. ನೋಡ್ತಾ ಇರಿ, ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye bye.